ಯಪ್ಪ, ಅಲ್ಲ, ಸಂತಿ ಚೀಲನ ಬಿಟ್ಟು ಹೊಂಟಿ ಅಲ್ಪ. ಅವು ಒಂದಳತಿ ಬೈಯಾಕತ್ತಿದ್ಲು ಗೊತ್ತೈತನ, ನಿಮ್ಮಪ್ಪ ಈ ಸಂತಿಗೆ ಹೊಂಟಾನ, ಚೀಲನ ಮರ್ತು ಹೊಂಟಾನ ಅಂತೇಳಿ. ಅಲ್ಲ, ಚೀಲ ತಗೊಂಡ್ ಹೋಗ್ಪ, ಹಿಡಿ.
ಅಯ್ಯೋ ಹೌದು ನೋಡ್ಬಿ ಮಗಳ, ಅಲ್ಲ ಚೀಲ ತಂದು ಕೊಟ್ಟು ಚಲೋ ಮಾಡಿದ್ವಿ ಬಿಡು. ಮತ್ತೆ ಅಲ್ಲಿ ಚೀಲಕ್ಕೆ ಒಂದು 20-30 ರೂಪಾಯಿ ಬಡಿಬೇಕು. ಆ ಹುಸ್ಸೊಳೆ ಮನೆ ಅಂಗಡ್ಯಾಗ ಸಂತಿ ತರದ ಒಂದು ದೊಡ್ಡ ದೊಡ್ಡ ಲೆಕ್ಕ ಅಂತ ಕುತ್ಕೊಂಡು ಮತ್ತೊಂದು ಚೀಲ ಹಂಗೆ ಹಾಕಿ ಕೊಡಲಿ, ಮತ್ತೆ ತಂದು ಕೊಡ್ತಾನ ಕೊಡೋದಿಲ್ಲ. ಚಲೋ ಮಾಡಿದ್ ಬಿಡುವ ತಂದು ಕೊಟ್ಟು. ಮತ್ತೆ ನೀನು ಉಪವಾಸ ಮಾಡ್ತೀನ? ನಿನಗೂ ಏನಾರ ತಂದು ಕೊಡ್ಲಿ? ಶಿವರಾತ್ರಿಗೆ ಉಪವಾಸ ಮಾಡ್ತೀನಿ ಇವಲ್ಲಿ?
ಯಪ್ಪ, ನಾನು ಮಾಡ್ತೀನಿ. ತಿನ್ನಕ್ಕೆ ಏನೇನ್ ಬೇಕೆಲ್ಲ ತಗೊಂಬಾ.
ಹ್ಞೂ ಆಯ್ತು ತಗೋ, ತೊಗೊಂಬರ್ತಾನೆ. ಕೊಡು ಚೀಲ, ಹೋಗಿ ಸಂತಿ ತೊಗೊಂಬರ್ತಾನೆ.
ಹ್ಮ್, ತಗೋಪ ಚೀಲನ್.
ಆಯ್ತು ತಗೋರ್ವ, ನಾನು ಹೋಗಿ ಸಂತಿ ತೊಗೊಂಬರ್ತೀನಿ ತಗೋ. ಮತ್ತೆ ಹೊತ್ತಕತ್ ಹೊಲಕ್ಕೆ ಹೋಗ್ಬೇಕು ಬಂದು.
ಹ್ಞೂ ಆಯ್ತು, ಹೋಗ್ಪ ಇನ್ ತೊಂಬ್ರು. ಲಾ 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 ಪೈಕ್ ಲಾ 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 ಲಾ.
ಏ ಹಂಗೆ ಕುಣಿದಾಡಕತ್ತಿಲಿ? ಏ ಪಲ್ಲವಿ, ಹಂಗೆ ಜಿದಾಡಕತ್ತಿದಿ?
ಯಮ್ಮ, ಎಲ್ಲಿ ಹೋಗಿದ್ದಿ? ಈಗ ಬಂದಿಲ್ಲ.
ನಾ ಎಲ್ಲಿ ಹೋಗ್ಲಿ, ಹಂಗ ಅಡ್ಡಾಡ್ಕೊಂತ ನನ್ನ ಗೆಳತಿಯರ ಮನೆಗೆ ಅಟ್ಟ ಹೋಗಿ ಕುಂತು ಬಂದ್ವಿ. ನನಗೂ ಕುಂತು ಕುಂತು ಬೇಸರಾಗಿತ್ತ. ಹೌದು, ಎಲ್ಲಿ ಹೋಗ್ಯಾಳ ನಿಮ್ಮವ್? ಕಾಣವಲ್ಲ. ಅಂದ್ರೆ ಚಾ ಮಾಡ್ಕೊಡನ್ನಿ. ಆಗಲೇ ಆಗ ಅದು ನೀರು ನಿಕ್ಕಡಿಗಿತ್ತು ಚಾ ಅಂತದ್ ಮಾಡಿಕೊಟ್ಲು. ನೀನು ಬಿಟ್ಟಿ ಬೇಸರಕ್ಕೆ ಮಾಡ್ಕೊಡ್ತಾಳೆ ನಿಮ್ಮವ್ ಚಾನ. ಅದ್ರ ಕುಡ್ದು ಹಂಗ ಅಡ್ಡಾಡಿ ಬಂದ್ ನೋಡಿ ನಾನು ಹೋಗಿ.
ಓಕೇನ್ ಬೇ, ನಾನು ಶಾಲೆಯಿಂದ ಬಂದಾಗಿಂದ ಏನು ತಿಂದೇ ಇಲ್ಲ, ಹೊಟ್ಟೆ ಸುತ್ತಿ. ಮತ್ತೇನ್ರ ತಿಂದಟ್ ಹೋಮ್ವರ್ಕ್ ಅದು ಮಾಡ್ತೀನಿ, ಹೊಕ್ಕೇನ್ ನಾನು.
ಏ ಹೋಗ್ಬಿಡ್ತಾರೆ, ಬಾಯ್ಲಿ ಬಾ ಬಾಯ್ಲಿ. ಹೌದು, ನಿಮ್ಮಪ್ಪ ಎಲ್ಲಿ ಹೋದ್ನ?
ಅಪ್ಪ ಸಂತಿಗೆ ಹೋದ್ನ ಬೇ, ಅವ್ವ ಸಂತಿ ಕಳ್ಸಿದ್ಲ ಅಪ್ಪನ.
ಹೌದನ? ಏನೇನು ತೊಂಬ್ರಕ ಹೇಳ ನಿಮ್ಮವ್ವ? ಹೌದು, ಶಿವರಾತ್ರಿಗೆ ಏನ್ರ ಭಾಳಷ್ಟು ಹಣ್ಣು ಹಂಪ್ಲ ಅದು ತೊಗೊಂಬ ಅಂತ ಹೇಳಣ್ಣ.
ಹ್ಞೂ, ಉಪವಾಸ ಮಾಡಕ ಅಂದ್ರೆ ಹಣ್ಣು ಹಂಪ್ಲ ಈಗೇನು ತೊಗೊಂಬರಂಗಿಲ್ಲ, ನಾಳೆ ತೊಗೊಂಬರ್ತಾನಂದ. ಖರ್ಜೂರ, ಆಮೇಲೆ ಶೇಂಗಾ ಕಾಳು, ಪೂಜೆಗೆ ಸಾಮಾನು ಏನೇನು ಪೂಜೆ ಸಾಮಾನ ಎಲ್ಲ ತಗೊಂಬ ಅಂತ ಹೇಳ ಮನೆಗೆ. ಮತ್ತು ಹಬ್ಬಕ್ಕೆ ಅಡುಗೆ ಮಾಡಾಕ ಗೋಧಿ ಹುಗ್ಗಿ ಮಾಡ್ತಾನಂದಾಳ ನಮ್ಮವ್ವ. ಸಿದ್ಧಾರೂಢನ ಮಠಕ್ಕೆ ಹೋಗಿ ನಾನು ಬರ್ತೀಯಿಲ್ಲ ಮತ್ತೆ?
ಓಹೋ, ಸಿದ್ಧಾರೂಢನ ಮಠಕ್ಕೆ ಹೋಗ್ಬೇಕಂತ ಮಾತಾಡ್ಕೊಂಡ್ರ. ನನ್ನ ಮುಂದೆ ಹೇಳೇ ಇಲ್ಲ ನೋಡಿ ನಿಮ್ಮವ್ವ. ಏನು ಹೇಳುದಿಲ್ಲಕಿ ನನ್ನ ಮುಂದೆ. ನನ್ನ ಮುಂದೆ ಯಾಕೆ ಹೇಳ್ತಾಳಕಿ? ಇಡೀ ಊರಾಣರ್ಗೆಲ್ಲರಿಗೂ ಹೇಳ್ತಾಳ, ನನ್ನ ಮುಂದೆ ಏನು ಹೇಳುದಿಲ್ಲಕಿ.
ಅವನ್ ಮುಂದೆ ಇನ್ನೂ ಏನು ಹೇಳಿಲ್ಲ. ನನ್ ಗೆಳತಿಯರದು ಅವ್ರು ಓದು ಹೊಂಟ್ರ, ಎಲ್ಲಾರು ಅವ್ರದ್ದು ಚಕಡಿ ಐತಲ್ಲ, ಚಕಡಿ ತಗೊಂಡ್ ಹೊಂಟ್ರ. ಅದಕ್ಕೆ ನಮ್ಮ ಅವ್ವ ನಾನು ಹೋಗೋಣ ಅಂತ ಹೇಳ್ತಾನೆ, ನೋಡೋಣ ಏನಂತಾಳ. ಬರ್ತೀನಿ ನೀನು ಮತ್ತೆ ನಿನ್ನ ಕರ್ಕೊಂಡೋಕೆ ನೋಡ್ ಬಂದ್ರ.
ಇವ ಆಗದಿಲ್ಲ, ನಾ ಎಲ್ಲಿ ಸೆಟದ್ ಬಿದ್ದಿದ್ದೆ ಅಂದ್ರೆ ಏನು ಗತಿ? ಇವ ಒಲ್ಲೆ, ಹೋಗಿ ಬರ್ರಿ ನೀವು ಒಟ್ಟ. ಇಲ್ಲೇ ಕುತ್ಕೊಂಡು ಕೈ ಮುಗಿತೀನಿ ನಾನು.
ಹೌದಮ್ಮ, ಗದ್ದ ಬಾಳ ಕತಿ ಬ್ಯಾಡ ಬಿಟ್ಟಿ ಬರೋದು ನಮ್ಮ ಮಟ್ಟ ಹೊಕ್ಕಿ. ಇಮ್ಮ ಹೊಕ್ಕಿನ್ ಬೇ, ನನ್ ಹೊಟ್ಟೆ ಸತಿ. ಏನ್ರ ತಿಂದು ಮತ್ತೆ ಹೋಮ್ವರ್ಕ್ ಮಾಡ್ಬೇಕು ನಾನು, ಹೊಕ್ಕೇನ್ ನಾನು.
ಅಲ್ಲ ಬಿಡಾಡ್ಯಾರು, ಇಡೀ ಊರ್ ಮಂದಿಗೆ ಗೊತ್ತಾಗಂಗ್ ಮಾತಾಡ್ತಾರೆ. ನನ್ನ ಮುಂದೆ ಏನು ಹೇಳ್ಬೇಡ ಅಂತಾರೆ. ಏನೈತೆ ಹುಡುಗಿಗೆ? ಅಟ್ ಯಾವಾಗ ಅಟ್ ಹೇಳ್ತಿರ್ತತೆ. ಮತ್ತು ನಾನು ಕೇಳಿನ ಬಿಡುವೆ ಅಂತತಿ. ಈ ಕಿರದಾಳ ಸೊಸಿ ಅದಾಕಿ ಏನೇ ಬಿಟ್ಟು ಕೊಡೋದಿಲ್ಲ ಗುಟ್ಟು. ಅಯ್ಯೋ ಅಯ್ಯೋ, ಏನೋ ಎಲ್ಲ ನೆಟ್ಗ ಇದ್ರೆ ಎಟ್ಟಿತ್ತ ಏನೈತಿ ಈಕಿದ್ರ ಏನಿಲ್ದಂಗನ ಇಟ್ಟೈತಿ. ಹಂಗ ಕುಣಿತಾಳ ಒಂದತಿ.
ಏನ ಅನ್ನಕತ್ತಾಳಲ್ಲಿ ನಿಮ್ಮಮ್ಮ? ಏನೇನ್ ಮಾತಾಡಿದ್ರ ನಿಮ್ಮಮ್ಮ? ನೀನು ಏನೋ ವಟ ವಟ ಹಚ್ಚಿದ್ಲಲ್ಲಕಿ. ಅಯ್ಯೋ ಯವ್ವ, ಅಮ್ಮ ನಿನ್ ಬಗ್ಗೆ ಕೇಳ್ತಾಳ. ಏನಂದ್ಲ ನಿಮ್ಮವ್ವ? ಏನು ಹೆಂಗ ಏನ್ ತಾನ ನಿಮ್ಮಪ್ಪ ಎಲ್ಲಿ ಹೋದ್ನ ಅಂತೇಳಿ. ಈಗ ನೀನೆ ನಿಮ್ಮಮ್ಮ ಏನಂದ್ಲಿ ಅಂತ ನನ್ ಕೇಳ್ತೀರಿ. ಯವ್ವ, ತಲೆ ಹಿಡಿದು ಹೋಗೈತ್ ನಂದು. ಅಲ್ಲಿ ಹಂಗ್ಯಾಕ್ ನೀವು ಕೇಳಲ್ಲ ನಿಮ್ಮಮ್ಮನ್ನ? ನಮ್ಮಮ್ಮನ್ನ ಹಂಗ್ಯಾಕ್ ಮಾಡ್ತಿದಿ? ನನ್ನ ಯಾಕೆ ಕೇಳಾಕತ್ತಿದಿ?
ಅಯ್ಯ ಅಯ್ಯ, ನಿನಗೆ ಎರಡು ಸಿಟ್ಟು ಬರತ್ತಲ್ಲ, ನೀನು ನಿಮ್ಮಮ್ಮನ ಹಂಗ ಮಾಡಾಕತ್ತಿದಿ. ಮತ್ತೆ ಆಕೆ ಎಷ್ಟು ದೂರ ಅದಾಳ, ಆಕಿನ ಕೇಳ್ಬಿಟ್ಟು ನನ್ ಕೇಳಾಕತ್ತಿಲ್ಲ ನೀನು. ಏನಿಲ್ಲ, ನಿಮ್ಮಪ್ಪ ಎಲ್ಲಿ ಹೋದ್ ನನ್ ಕೇಳಾಕತ್ತಿಲ್ಲ. ನಮ್ಮಪ್ಪ ಸಂತಿ ತರಾಕ್ ಹೋಗ್ಯಾನ ಅಂತಂದೆ. ಏನೇನ್ ತರಾಕ್ ಹೋಗ್ಯಾಳ ಅಂತಂದ. ನಾನು ಅಂತಂದ್ರೆ ಏನಿಲ್ಲ, ಶಿವರಾತ್ರಿಗೆ ಹಬ್ಬಕ್ಕೆ ಆಮ್ಯಾಗ ಪೂಜೆ ಸಾಮಾನು ತರಾಕ್ ಹೋಗ್ಯಾನ ಅಂತಂದೆ. ಹಣ್ಣದು ಜಗ್ಗರ್ ತಗೊಂಬಾ ಅಂತ ಹೇಳ ನಿಮ್ಮವ್ವ ಅಂತಂದ. ಹಣ್ಣದು ಏನು ಹೇಳಿಲ್ಲ, ಹಣ್ಣದು ನಾ ತರ್ತಾನಂತ ಅಂತಂದೆ ಇಷ್ಟ. ಆಮ್ಯಾಗ ಯವ್ವ ಸಿದ್ದಾಡೋನ್ ಜಾತ್ರೆಗೆ ಹೋಗೋಣ್ರೆ ಬೇ ಎಲ್ಲಾರು ಸೇರಿ, ನಮ್ ಗೆಳತ್ಯಾರ ಎಲ್ಲಾರು ಹೊಂಟಾರ ಬೇ, ಅದಕ್ಕೆ ನಾವು ಹೋಗುಂಬರ್ರಿ ಹೇಳಿಬಿಟ್ಟಿನಾಕಿ ಮುದೋಡಿ ಮುಂದೆ ನಾವು ಜಾತ್ರೆಗೆ ಹೊಟ್ಟೆ ಅಂತ ಕುಣ್ಕೋ ಅಂತ ನೀನು. ಹ್ಞೂ ನಾ ಅಂದೆ ನಾನು ನಮ್ಮ ಅಮ್ಮನ ಮುಂದೆ ಹಿಂಗ ಜಾತ್ರೆಗೆ ಹೊಂಟೇವಿ ಅಂತ. ಹಂಗಂದ್ ನಮ್ಮ ಗೆಳತಿಯರೆಲ್ಲ ಹೊಂಟ್ರೆ ನಾನು ಹೋಗ್ಬೇಕು, ಅವಾಗ ಅಪ್ಪಗ ವಾಪಸ್ ಕರ್ಕೊಂಡು ಹೋಕ್ಕೀನಿ, ನೀನು ಬರ್ತೀನ ಅಂದೆ. ಆ ಗದ್ದಲ್ದಾಗ ಎಲ್ಲಿ ಸಿಗ್ತ ಶಟಿಲೇ ಇವ, ಇಲ್ಲೇ ಕುಂತ ಕೈ ಮುಗಿತೀನಿ, ನೀವು ಹೋಗಿ ಬರ್ರಿ ಅಂದ್ಲು. ಯವ ಹೋಗುಣ್ರಿ ಬೇ ಜಾತ್ರೆಗೆ, ಸಿದ್ದಾಡೋನ್ ಜಾತ್ರೆಗೆ. ಹ್ಞೂ ಯವ ಹೋಗಿ ಬರೋಣ್ರಿ ಬೇ. ಅಲ್ಲಿ ಬೇ ದೂರ ಏನಿಲ್ಲದು, ಇಲ್ಲೇ ಐತಿ, ಭಾಳ ಚಂದ ಜಾತ್ರೆ ಮಾಡ್ತಾರೆ ಬೇ ವರ್ಷ, ಹೋಗಿ ಬರೋಣ ಬೇ ಯವ. ನಿಮ್ಮಪ್ಪನ ಕೇಳಲಿ, ನಿಮ್ಮಪ್ಪ ಗಂಟು ಬಳ ಮತ್ತೆ ಈ ಮುದೋಡಿ ತಲೆಗೆ ಬಿತ್ತು ಅಂತಂದ್ರೆ ನಿಮ್ಮಪ್ಪ ಹೋಗೇ ಕೊಡೋದಲ್ಲಕ್ಕಿ ಬೇಡ, ಹೊಲ್ದಾಗಿನ ಕೆಲಸ ಭಾಳ ಐತಿ ಹಂಗೆ ಹಿಂಗೆ ಅಂತಾಳೆ. ನೀನ ನಿಮ್ಮಪ್ಪ ಭಾಳ ಒತ್ತಾಯ ಮಾಡ, ಯಪ್ಪ ಹೋಗುನ್ ಹೋಗುನ್ ಅಂತ ನಿನ್ನ ಮಾತು ಕೇಳ್ತಾನ. ಅಪ್ಪ ರಾತ್ರಿ ಬರ್ಲಿಗಪ್ಪ, ರಾತ್ರಿ ಬಣ್ಣಂದ್ರೆ ಕೇಳ್ತಾನ ಅವ್ನು. ಸರಿ ಆತ್ ಬಾ, ಶಾಲೆಯಿಂದ ಬಂದಿಂದ ಏನು ತಿಂದೇ ಇಲ್ಲಲ್ಲ, ತಕತೈ ತಕತೈ ಅಂತೇಳಿ ಇಲ್ಲೇ ಕುಣ್ದಾಡಕತ್ತಿದಿ, ಬಾ ಒಳಗೆ ಏನ್ರ ತಿನ್ಬಾಟ. ಹ್ಞೂ ಹೌದು ನಡಿಬೆ, ನಂದು ಹೊಟ್ಟೆ ಸತಿ.
ಅಯ್ಯೋ ದೇವ್ರೇ ಯಪ್ಪ, ಅಡಿಗೆ ಮನೆಗೆ ಹೋದ್ರ ಯಪ್ಪ ದೇವ್ರೇ ಶಿವ ಶಿವ ತಂದೆ ತಲೆನೋವು ಆತು ನನಗೆ. ಅಟ್ ಚಾ ಮಾಡಿ ಕೊಡವಲ್ದು ನೋಡು. ಮೂರ್ನಾಲ್ಕು ಬುಟ್ಟಿ ಬಾಂಡೆ, ಆ ಗ್ಯಾಸಿನ ಕಟ್ಟಿ ಮುನುಗಿದ್ದು, ಕಸ ಹೊಡೆದಿಲ್ಲ ಮನಿದು. ಯವ್ವಾ ದೇವ್ರೇ, ಅರೇ ಎದ್ದೇಳ್ರಿ, ನಾ ಹೇಳೋದು ಕೇಳ್ರಿ ಇಲ್ಲಿ.
ಏ ಏನ್ ನಿಂದ ಮಕ್ಕೊಳ ತನ್ನಗ ಮಕ್ಕೊಳಕ್ ಕೊಡವಲ್ಲ, ಎದಕ್ ಕೊಟ್ಟ ಹೊಟ್ಟ ಹಚ್ಚಿದಿ?
ಏನು ಗೊತ್ತನ್ರಿ, ನಾವು ಪಿಕ್ಚರ್ ನೋಡಿ ಬರೋಕೂಡ್ದ ಯಾರು ಏನು ಹೊರಿನ ಮಾಡಿಲ್ರಿ, ಎಲ್ಲ ಹೊರೆ ಹಂಗೆ ಐತಿ. ಇಷ್ಟು ಹೊರೆ ಮಾಡ್ಬೇಕು ನಾನು? ನಾಟ ಬಂದು ಅತ್ತಿಯರ ಮುಂದೆ ಏನ್ರ ಹೇಳ್ಬರ್ರಿ, ನೀವು ಎಲ್ಲಾರು ಒಬ್ಬೊಬ್ರು ಒಂದೊಂದು ಹೊರೆ ಮಾಡ್ರಿ ಅಂತೇಳಿ. ಎಲ್ಲ ಹೊರೆ ನನಗೆ ಅಂದ್ರೆ ಭಾಳ ಆಗೋದಿಲ್ಲನ. ನಾ ಅಟ್ಟ ರಾತ್ರಿ ಅಡುಗೆ ಮಾಡ್ತೇನೆ, ಈಗರ ಸುಸ್ತಾಗಿ ಬಂದನ್ ನಾನು. ಅವ್ರಿಗೆಲ್ಲ ಅಟ್ ಬಾಂಡೆ ಗಿಂಡೆ ತಿಕ್ಕಿ ಕಸ ಅದು ಹೊಡಿ ಅಂತ ಹೇಳ್ರಿ, ನೆಲಾಗೆಲ್ಲ ಒರ್ಸ್ ಅಂತ ಹೇಳ್ರಿ.
ನಿನಗೆ ಈ ಜಾಡಿಸಿ ಒದ್ನಂದ್ರ ಈಗ ನಿನ್ನೆ ಹೋಗಿ ಮತ್ತೆ ನಮ್ಮ ಅವ್ವನ ಕಾಲ್ ಕೆಳಗ ಬೀಳ್ತಿದಿ. ಈಗ ಮುಚ್ಕೊಂಡು ಹೊರೆ ಮಾಡಿ ನಡಿ. ಪಿಕ್ಚರ್ ಪಿಕ್ಚರ್ ಅಂತ ಕುಣದಿ, ಪಿಕ್ಚರಿಗೆ ಕರ್ಕೊಂಡು ಹೋದೆ, ಈಗ ಮತ್ತೆ ಇದನ್ನ ನಾಟಕ ನಡ್ಸಿನ ಹೊಕ್ಕಿನ ಬೇಕ ನಿನಗ?
ಇವ್ರಿಗೆ ಹೇಳಿದ್ರೆ ಏನು ಉಪಯೋಗ ಇಲ್ಲ, ಇವ್ರು ನನಗೆ ಬೈತಾರೆ. ಹೋಗಿ ಮೊನಾಲಿಸಾನಾರ ಕರ್ಕೋತಾನ ಹೊರೆ ಮಾಡಕ್ಕೆ. ಮೊನಾಲಿಸಾ, ಏ ಮೊನಾಲಿಸಾ, ಏನು ಮಾಡಕತ್ತೀಯ? ಬಾ ಇಲ್ಲಿ ಹೊರಗೆ. ಈಕೇನು ಬೂಬುನಿ ಒಟ್ಟ ಓನಾನ್ ವಾಳಲ್ಲ, ಕದ ತೆಗ್ದಿದ್ದೈತಿ. ಮೊನಾಲಿಸಾ, ಹ್ಞೂ ಹೇಳ ಐಶ್ವರಕ್ಕ, ಏನಾಯ್ತು? ಅಲ್ಲ ಏನವು, ನಾನು ನನ್ನ ಗಂಡ ಇವತ್ತೊಂದಿನ ಹೊರಗಡೆ ಹೋಗೇವಿ, ಮುಸಿರಿ ಏನು ಮೂರ್ನಾಲ್ಕು ಬುಟ್ಟು ಮುಸುರಿ ಹಂಗ ಅದಾವ, ಮುಸುರಿ ಸದ್ಯಕ್ಕೆ ತಿಕ್ಕಿಲ್ಲ. ಅರ್ವಿ ಅಂತಿ ಒಗದೇ ಇಲ್ಲ ಬಿಡ, ನಿನ್ನೇನು ಒಗದಿಲ್ಲ ಇವತ್ತೂ ಒಗದಿಲ್ಲ. ಅಲ್ಲ ಮನ್ಯಾಗ ಇದ್ಕೊಂಡು ಒಂದೆರಡು ಮುಸುರಿ ತಿಕ್ಕಕ್ಕಾಗಂಗಿಲ್ಲ ನಿನಗೆ? ನಾನು ತಿಕ್ಕಂಗಿಲ್ಲ ನನ್ನೆ, ನೀ ಬರೋ ಮಟ್ಟ ಕಾಯಕತ್ತಿದ್ದೆ ಅಷ್ಟ, ಈಗ ಬಂದೆಲ್ಲ ನಡಿ ಹೊರೆ ಮಾಡೋಣ ಇಬ್ರು ಸೇರಿ.
ಆಯ್ತು ಬಾ, ಮಾಡೋಣ ಇಬ್ರು ಸೇರಿ ಹೊರೇನು. ಅಲ್ಲ ಬೊಬ್ಣಿ ಊರ್ ಬೊಬ್ಣಿ, ನಾ ಬರೋ ಮಾಟ ಹಂಗ ಇಟ್ಟಾಳ ಮುಸ್ರಿನ್. ನಾ ಹೋಗಿದ್ ಸಂಕಟ ಬದತಿ, ಅದಕ್ಕೆ ಹಂಗೆ ಮಾಡ್ಯಾಳ ಆಕಿ. ಹೌದು, ಈಕೆ ಎಲ್ಲಿ ಹೋಗ್ಯಾಳನ? ಸೌಂದರ್ಯ ಮನ್ಯಾಗ ಪತ್ತೆಕಿಲ್ಲ, ಎಲ್ಲಿ ಇಲ್ಲ ರೂಮ್ನ್ಯಾಗ. ಅತ್ತಿಯಾರನ್ನ ಕೇಳೋದ ಮರ್ತೆ ನಾನು. ಇವ್ರಿಗೆ ನಾವು ಬರೋದಟ್ಟ ತಡ, ಇವ್ರು ಮನೆ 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 ಅಡ್ಡಾಡಕ್ ಹೋಗ್ಬಿಡ್ತಾರ. ದೇವ್ರೇ, ನಾನು ಎಂದ್ರ ಒಂದಿನ ಹೊರಗೆ ಹೋಗ್ತೇನೆ, ಮೈಕೈ ನೋವು ಆಗ್ಬಿಟ್ಟೈತಿ ಗಾಡ್ಯಾಗ ಕುಂತು. ಬಾಂಡೆ ತೊಳಿಬೇಕು, ಅರಿವಿ ಒಂದು ನಾಳೆ ಹೋಗದ್ರಾತು. ಬಾಂಡೆ ತೊಳೆದು ಇನ್ನಿಮ್ನೆಲ್ಲ ಒರೆಸ್ತೇವೆ. ಇದನ್ನ ಧೂಳು ಧೂಳಾಗೈತಿ. ನಮ್ಮ ಮತ್ತೇನು ಕಸಾನು ಹೊಡೆದಿಲ್ಲ ನೋಡಿ, ಹಂಗೆ ಹೋಗ್ಯಾಳ. ಏನು ಐಶ್ವರ್ಯ, ಹ್ಞೂ ಫುಲ್ ಜಾಲಿ ಜಾಲಿ ಆಗಿ ಅಡ್ಡಾಡಿ ಬಂದ್ರಿ ಬಿಡು. ಹ್ಞೂ, ಯಾವ ಪಿಕ್ಚರ್ ನೋಡಿ ಬಂದ್ರಿ? ಹಾಂ, ನಾವ ಚೂಮ್ ಅಂತಾರ ಅನ್ನೋ ಪಿಕ್ಚರ್ ನೋಡಿ ಬಂದೀವಿ. ತುಂಬ ಚಂದಿತ್ತ ಪಿಕ್ಚರ್. ಹೌದು, ಏನು ಅಲ್ಲ, ಬಾಂಡ್ಯಾರ ತಿಕ್ಬೇಕಿಲ್ಲ ಒಂದೆರಡು ಕಸ ಗಿಸ ಎಲ್ಲ ಬಂದು ಕಸ ಹೊಡೋದು, ನಾ ಎಲ್ಲ ಅಡುಗೆ ಮಾಡ್ತಿದ್ದೆ. ಅಯ್ಯೋ, ಬಾಂಡೆ ತಿಕ್ಬೇಕಂತೇಳಿ ಉಂಡು ತಿಕ್ಬೇಕನ್ನಕತ್ತಿದ್ದೆ. ಅಷ್ಟ್ರೊಳಗೆ ರೀಲ್ಸ್ ಮಾಡಿದ್ನಲ್ಲ, ಎಲ್ಲ ಕಮೆಂಟ್ ಬರಕತ್ತು ಬಿಟ್ಟವು. ಮತ್ತು ಅವ್ರಿಗೆ ರಿಪ್ಲೈ ಮಾಡ್ಕೊಂತ ಕುಂತೆ, ಇಷ್ಟ ಮಟ ಆಯ್ತು ನೋಡು. ನೀ ಏನ್ವಾ ಜಾಲಿಯಾಗಿ ಗಂಡನ ಜೋಡಿ ತಿರುಗಿ ಆಡಿ ಐಸ್ ಕ್ರೀಮು, ಆಮ್ಯಾಗ ಮಸಾಲೆ ದೋಸೆ, ಮತ್ತೇನು ತಿಂದ್ರಿ? ಏನಾರು ಊಟ ಮಾಡ್ಕೊಂಡ್ ಬಂದ್ರಿಣ? ಅಯ್ಯ, ನಮ್ಮ ಅತ್ತಿ ಕೊಡೋದು 500 ಕೊಟ್ಟು ಕಳ್ಸೈತಿ ಎಬ್ರೇಸಿ, ಗೊತ್ತೈತೆ ನಿನಗೆ? 500 ಕೊಟ್ಟಿದ್ರ ನಮ್ಮ ಅತ್ತಿ? ಅಯ್ಯೋ ದೇವ್ರಿ, 500 ಯಾವ ಮೂಲಿಗೆ ಸಾಲ್ಬೇಕ ಇವ ಅದು? ಅದಕ್ಕೆ ಮತ್ತೆ ಏನು ಸೊಟ್ಟ ಮಸಾಲೆ ಮಾಡ್ಕೊಂಡು ಬಂದೆ ಹಂಗೆ ಒಂದೊಂದು ಮಸಾಲೆ ದೋಸೆ ತಿಂದೆ, ಅಟ್ ಪಿಕ್ಚರ್ ನೋಡಿ ನೋಡು. ನನಗಂಡ ಅದ್ರಾಗ ಇದು ಚಾನ್ಸ್ ತಡಿ ಅಂತೇಳಿ 100 ರೂಪಾಯಿ ಪೆಟ್ರೋಲ್ ಹಾಕ್ಸಿಬಿಟ್ನ. ಮತ್ತೆ ಎಲ್ಲಿ ಆಗ್ಬೇಕು? ಹ್ಞೂ, ನಮ್ಮ ಕರ್ಮ ಇಷ್ಟ. ಅದಕ್ಕನೆ ನಾವು ಏನಾರ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡ್ಬಿಟ್ಟನವ ನಾನು. ನನಗೆ ಈ ಮನೆಯಾಗೆಲ್ಲ ಆಗಂಗಿಲ್ಲ. ನಾನು ಮಿಸ್ ಇಂಡಿಯಾ ಆಗ್ಬೇಕಂತ ಅನ್ನೋ ಕನಸು ಮತ್ತೆ ಇಲ್ಲೇ ನುಚ್ಚು ನೂರಕತ್ ನಂದು. ಮೊನಾಲಿಸಾ, ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿಯ? ಎದ್ರದು? ಏನಿಲ್ಲ, ನೋಡ್ಬೇಕು ಎದ್ರದ್ದು ಅಂತೇಳಿ ಯೋಚನೆ ಮಾಡ್ಬೇಕು. ಅಂದ್ರೆ ಕೈಯಾಗ ದುಡ್ಡು ಆಡ್ತಾವ ನಮಗೂ ಹೆಣ್ಮಕ್ಳಿಗೆ, ನಾವು ಏನಾರು ತಗೋಬೋದು ಮಾಡ್ಬೋದು. ನಮ್ಮ ಅತ್ತೆ ಒಬ್ಬ ಬಳಗಾರ ಬಂದ್ರೆ ಬಳಿ ಇಡ್ಸಕ್ಕೆ ಯೋಚನೆ ಮಾಡ್ತಾಳೆ. ಯೋಚನೆ ಹಾಕಿ ಮಾಡಿ ಅಂತ ಕುತ್ಕೊಂಡು ಏನು ಮಾಡಬೇಕು ಏನಿಲ್ಲ. ನಮ್ಮ ಗಂಡುಗಳ ಅಯ್ಯೋ ದೇವ್ರೆ, ತಂದು ಸೀದಾ ಅವ್ರ ಕೈ ರೊಕ್ಕ ಕೊಡ್ತಾರ. ನನಗರ ಸಾಕಾಗಿ ಹೋಗೈತಿ ನೋಡು. ಅಲ್ಲ, ನೀ ಅಂತ 500 ರೂಪಾಯಿದಾಗ ಪಾರಾಗಿ ಬಂದಿ. ನನಗೆ ಯಪ್ಪ ದೇವ್ರೆ, ನಮ್ಮ ಒಬ್ಬರೇ ನನ್ನ ಕಾಲೇಜ್ನಾಗ ಹೋಗುವಾಗ 500 ರೂಪಾಯಿ ಕೊಡ್ತಿದ್ಲು ಗೊತ್ತೈತೆ ನನಗೆ. ಎಲ್ಲಾರ ಹೊಂಟ್ರು ತಿಂದು ಬಾ ಆರಾಮ ನನ್ನ ಮಗಳು ಅದನ್ನ ಇದನ್ನ ಅಂತೇಳಿ. ನನಗರ ಗೋಬಿ ಮಂಚೂರಿ ಪಾನಿಪುರಿ ಅಂದ್ರೆ ಪಂಚ ಪ್ರಾಣ. ಒಂದೊಂದು ಪ್ಲೇಟ್ ಬರೀ ತಿನ್ನಾಕಲ್ಲೇ 100-200 ರೂಪಾಯಿ ಹೋಗ್ಬಿಡ್ತಿದ್ವು. ಪಾನಿಪುರಿ ಗೋಬಿ ಮಂಚೂರಿ ತಿನ್ಕೊಂತ ನಿಂತ್ನಿ ಅಂತಂದ್ರೆ ಅದನ್ನ ಇದನ್ನ ತಗೊಳ್ಳೋದು ಮತ್ತೆ ಇಲ್ಲಿ ಹಿಂಗಾಗಿ ನಾ ಧಾರವಾಡ ಹುಬ್ಳಿಗೆ ಹೊಂಟ್ನೆ ನಮ್ಮ 500 ರೂಪಾಯಿ ಕೊಡ್ತಿದ್ದು ನನಗೆ ಅವಾಗ. ಈಗಲ್ಲ, ಈಗ ನನ್ನ ಗಂಡ 100 ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾನೆ. ಅದಕ್ಕೆ ನಾನು ಯಾವ್ದಾರ ಒಂದು ಇದು ಮಾಡ್ಬೇಕಂತ ಮಾಡೀನಿ. ರೀಲ್ಸ್ ಮಾಡ್ತೇನೆ, ರೀಲ್ಸ್ ಮಾಡಿದ್ದು ಬರ್ತದೆ ನನಗೆ. ಆದರೂ ಅದರಿಂದ ಏನಾರ ಒಂದು ಸ್ವಲ್ಪ ಬಿಸ್ನೆಸ್ ಮಾಡಿನಂದ್ರೆ ನಾವು ಎದಕ್ಕೂ ಏನು ಇವ್ರನ್ನ ಕೇಳಂಗ ಆಗ್ಬಿಡತ್ತಲ್ಲ. ಹೌದು, ಒಂದು ರೀತಿಯಿಂದ ನೀ ಹೇಳೋದು ಕರಿ. ನಾನು ಏನಾರ ಬಿಸ್ನೆಸ್ ನಾನು ಮಾಡ್ಬೇಕು ಅನ್ಕೊಳತನ. ಮತ್ತು ನೀ ಹೇಳಿಂದ ನೀ ಏನು ಮಾಡ್ತಿ ಹೇಳ, ನಾನು ಅದ್ರಾಗ ಪಾರ್ಟ್ನರ್ ಆಗ್ಬಿಡೋಣ ಇಬ್ರು ಕೂಡ. ಹಾಂ, ಹ್ಞೂ, ನೋಡ್ತು ಅವ ಮಾಡಕತ್ತ ಹೇಳ್ತಾನೆ. ಸರಿ ಆಯ್ತು ಬಾರವ್ವ, ಬಾಂಡೆ ತೊಳಿನ್ ಬಾ. ನಮ್ಮ ಅತ್ತೆ ಬರೋಗೋಡ್ದ ಬಾಂಡೆ ಗಿಂಡೆ ಎಲ್ಲ ತೊಳೆದು ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಬಾ. ಮತ್ತು ರಾತ್ರಿ ಅಡುಗೆ ಮಾಡಬೇಕು. ಆಕಿ ಇಲ್ಲಿ ಹೋಗ್ಯಾಳ? ಸೌಂದರ್ಯ ಎಲ್ಲಿ ಕಾಣವಳು? ಏನೋ ಅವ್ರ ಮಮ್ಮಿ ಬಾ ಅಂತ ಫೋನ್ ಮಾಡಿದ್ರಂತ ಹುಬ್ಳಿಗೆ ಹೋಗ, ಏನೈತೆ ಗೊತ್ತಿಲ್ಲ. ಚಾ ಮಾಡಿ ಏನಕ್ಕ? ನಡಿ, ಒಂದು ಚಾ ಹಾಕೊಂಡು ನಡಿ, ಚಾ ಕುಡಿದು ಮಾಡಿ ತಿಕ್ತಾನೆ. ಅಲ್ಲ, ನೀವು ನನಗೆ ಬಂದು ನಿನ್ ಚಾ ಮಾಡಿಕೊಡ್ಬೇಕು, ನಾನು ನಿಮಗೆ ಮಾಡಿಕೊಡ್ಬೇಕು. ಆಯ್ತು ಬಾ, ಚಾ ಕುಡಿದು ಹೊರೆ ಮಾಡ್ಬಾ.